ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ತಿಳ್ಕೊಳ್ಳೋಕ್ಕಿಂತ ಹೊರಟಿರೋ ಕತೆ ಗೋಪಯ್ಯನ ಆತುರಕ್ಕೆ ಎತ್ತಿಗೆ ಶಿಕ್ಷೆ.
ಏನ್ ಗೋಪಯ್ಯ, ನೀನು ನಿನ್ನ ಎತ್ತು, ನಿನಗಿದೇನಾ ಪ್ರಪಂಚ? ಇನ್ ಯಾವ್ದು ನಿಂಗೆ ಬೇಕಿಲ್ಲ ಅನ್ನೋ ರೀತಿನೇ ಇರ್ತೀಯ. ನಿನ್ ಬಗ್ಗೆ ಊರಿಗೆಲ್ಲ ಗೊತ್ತಿರೋದೆ ಬಿಡು, ಆಗಾಗ ಊರ್ನವ್ರನ್ನು ಕೂಡ ಸ್ವಲ್ಪ ಗಮನಿಸ್ಕೊಳ್ಳಿ.
ಅದೇನಿಲ್ಲ ಮಲ್ಲೇಶಿ, ಈ ಎತ್ತು ಚಿಕ್ಕ ವಯಸ್ಸಿಂದ ನನ್ನ ಜೊತೆನ ಆಟಾಡ್ಕೊಂಡು ಬೆಳೀತಲ್ವಾ, ಅದಕ್ಕೆ ನಿಜವಾಗ್ಲೂ ಈ ಎತ್ತು ನನಗೆ ತುಂಬಾನೇ ಇಷ್ಟ. ಅಷ್ಟಕ್ಕೂ ನನಗಿದ್ರ ಮೇಲೆ ಒಂದಿನ ಕೂಡ ಕೋಪ ಬರಲ್ಲ.
ಹೌದೌದು ಗೋಪಯ್ಯ, ಇವಾಗ್ಲೆಲ್ಲ ನಮ್ಮ ಹೊಟ್ಟೆಲ್ ಹುಟ್ಟಿರೋ ಮಕ್ಕಳೇ ನಮ್ಮ ಮಾತನ್ನ ಕೇಳೋದಿಲ್ಲ. ಅಂಥದ್ರಲ್ಲಿ ಇದೊಂದು ಮೂಕಜೀವಿ, ನೀನು ಏನು ಹೇಳ್ತೀಯೋ ಅದನ್ನ ಕಣ್ಣು ಮುಚ್ಕೊಂಡು ಮಾಡುತ್ತೆ. ಅದು ನಿನ್ನ ಎತ್ತಿನ ಅದೃಷ್ಟ ಅನ್ಕೋಬೇಕೋ ಅಥವಾ ನಿನ್ನ ಅದೃಷ್ಟ ಅಂತ ಅನ್ಕೋಬೇಕೋ ಭಗವಂತಂಗೆ ಗೊತ್ತು. ಏನಾದರೂ ಆಗಲಿ, ನಿಮ್ಮ ಬಂಧ ತುಂಬ ದೊಡ್ಡದು, ಹಾಗೆ ಬೇರಾಗ್ದಿರೋದು.
ಸಂತೋಷ ಮಲ್ಲೇಶಿ, ನೀನಾದ್ರೂ ನನ್ನನ್ನ ಅರ್ಥ ಮಾಡ್ಕೊಂಡೆ. ಊರಲ್ಲಿ ಕೆಲವರು ನನ್ನನ್ನ ಯಾವಾಗ್ಲೂ ಆಡ್ಕೋತಾ ಇರ್ತಾರೆ.
ಆ ರೀತಿ ಹೇಳಿ ಗೋಪಯ್ಯ ತನ್ನ ಎತ್ತನ್ನ ಕರ್ಕೊಂಡು ಮೇವಿಗಾಗಿ ಹೋಗ್ತಾ ಇರ್ತಾನೆ. ಈಗ ಅದೇ ಸಮಯದಲ್ಲಿ ಕೆಲವು ಊರಿನ ಜನರು ಗೋಪಯ್ಯನಿಗೆ ಎದುರಾಗ್ತಾರೆ. ಏನ್ ಸಂಗತಿ ಗೋಪಯ್ಯ, ನೀನ್ ಎತ್ತನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದೀಯಾ? ಸರಿ ಬಿಡು, ಆದ್ರೆ ಇದರಿಂದ ನಿಂಗೆ ಬರುವಂತ ಉಪಯೋಗ ಆದ್ರೂ ಏನು? ನೀನ್ ಹೇಳಿದ್ದನ್ನೆಲ್ಲ ಕೇಳುತ್ತಾ ಈ ಎತ್ತು? ಒಂದ್ಸರ್ತಿ ಇದಕ್ಕೆ ಪರೀಕ್ಷೆ ಇಟ್ಟು ನೋಡೋಣ. ಈ ಪರೀಕ್ಷೆಗೆ ನಿಂಗೆ ಒಪ್ಗೆನಾ?
ಪರೀಕ್ಷೆನಾ? ನನಗೊಪ್ಪಿಗೆನೆ. ಹೇಳಿ ಏನ್ ಮಾಡ್ಬೇಕು? ನನ್ನ ಎತ್ತು ಎಲ್ಲದಕ್ಕೂ ರೆಡಿನೇ. ಒಂದೇ ಬಾರಿಗೆ 100 ಎತ್ತಿನ ಗಾಡಿ ಬೇಕಾದ್ರೂ ಇಳಿಯುತ್ತೆ. ನಾನೀ ಪರೀಕ್ಷೆಲಿ ಗೆದ್ರೆ 10,000 ರೂಪಾಯಿ ಬಹುಮಾನನ ನೀಡೋಕೆ ನೀವು ತಯಾರಾ? ಮೊದಲು ಅದನ್ನ ಆಲೋಚಿಸ್ಕೊಳ್ಳಿ.
ಇನ್ನು ಯೋಚಿಸ್ಲಿಕ್ಕೆ ಏನೂ ಇಲ್ಲ. ನಿನ್ ಎತ್ತು ಈ ಪರೀಕ್ಷೆನಲ್ಲಿ ಓಡೋಗೋದು ಕಾಯಂ. ಹೇಳ್ಬೇಕಂದ್ರೆ 100 ಎತ್ತಿನ ಗಾಡಿನ ಎಳೆಯೋ ಶಕ್ತಿ ನೀನ್ ಎತ್ತಿಗಿಲ್ಲ ಅನ್ನೋದು ನನ್ನ ಅನುಮಾನ. ಗೋಪಯ್ಯ, ಸ್ವಲ್ಪ ಯೋಚಿಸ್ಕೋ. ಒಂದ್ ಬಾರಿ ಯೋಚಿಸಿದ ನಂತರ ನೀನು ಈ ಪಂದ್ಯಕ್ಕೆ ಸಿದ್ಧ ಆಗು.
ಇದರಲ್ಲಿ ಯೋಚಿಸ್ಲಿಕ್ಕೆ ಏನೂ ಇಲ್ಲ. ಹಿಂದೆ ನನ್ನ ಎತ್ತು ಅಷ್ಟು ಗಾಡಿನ ಎಳೆದಿದೆ.
ಸರಿ ನಡೀಲಿ, ನಿನಗೆ ಅಷ್ಟು ನಂಬಿಕೆ ಇದ್ದಾಗ ನಾವೇನ್ ಮಾಡೋಕ್ಕಾಗತ್ತೆ?
ಇನ್ನು ಊರಿನವರೆಲ್ಲ ಪಂದ್ಯಕ್ಕೆ ಎಲ್ಲದನ್ನು ಸಿದ್ಧತೆ ಮಾಡ್ತಾರೆ. 100 ಗಾಡಿನ ಸಾಲಾಗಿ ನಿಲ್ಲಿಸ್ತಾರೆ. ಇದರ ಮುಂದೆ ಗೋಪಯ್ಯ ಎತ್ತನ್ನ ಕಟ್ ನಿಲ್ಲಿಸ್ತಾನೆ. ಪಂದ್ಯ ಶುರು ಆಗುತ್ತೆ. ಗೋಪಯ್ಯನ ಜೊತೆ ಊರಿನವರು ಕೂಡ ಬಹಳ ಆಸಕ್ತಿಯಿಂದ ಎದುರು ನೋಡ್ತಾ ಇರ್ತಾರೆ. ಎತ್ ಮಾತ್ರ ಆ ಕಡೆ ಈ ಕಡೆ ಕದಲ್ದೆ ಗೋಪಯ್ಯ ಕಟ್ಟಿರೋ ಜಾಗದಲ್ಲೇ ನೋಡ್ತಾ ಹಾಗೆ ನಿಂತ್ಬಿಡುತ್ತೆ.
ಪಂದ್ಯದ ಸಮಯ ಮುಗಿತಾ ಇತ್ತು. ಎಲ್ಲರೂ ಜೋರಾಗಿ ನಗ್ತಾ ಇದ್ರು. ಈ ಅವಮಾನನ ತಡ್ಕೊಳ್ದೆ ಹೋಗ್ತಾನೆ ಗೋಪಯ್ಯ. ಎತ್ತನ್ನ ಕರ್ಕೊಂಡು ಮನೆಗೆ ಹೋಗ್ತಾನೆ. ಪಂದ್ಯದಲ್ಲಿ ಸೋತಿದ್ದಕ್ಕೂ ಊರಿನವರ ಮುಂದೆ ಅವಮಾನಗೊಂಡಿದ್ದಕ್ಕೂ ಗೋಪಯ್ಯ ಆವೇಶದಿಂದ ತನ್ನ ಎತ್ತನ್ನ ವಿಪರೀತವಾಗಿ ಹೊಡಿತಾನೆ. ನಿನಗೇನಾಗಿದೆ? 100 ಗಾಡಿನ ಎಳೆಯೋ ಶಕ್ತಿ ಇದ್ರೂ ಕೂಡ 10 ಜನರ ಮುಂದೆ ನನ್ನ ಮರ್ಯಾದೆ ಯಾಕೆ ಕಳ್ದೆ? ನಿನ್ನ ಎಷ್ಟು ದಿನ ಸಾಕಿ ಪ್ರೀತಿಯಿಂದ ನೋಡ್ಕೊಂಡಿದ್ದಕ್ಕೇನಾ? ಅಷ್ಟಕ್ಕೂ ನಿಂಗೆ 10,000ದ ಬೆಲೆ ಗೊತ್ತಾ? ನೀನ್ ಯಾವಾಗ್ಲಾದ್ರೂ ನೋಡಿದೀಯಾ? ಆದ್ರೂ ನನ್ನ ನೋವು ನಿನಗೇನ್ ಗೊತ್ತಾಗತ್ತೆ? ಒಟ್ಟಾಗಿ ಈ ದಿನ ಊರ್ನವ್ರ ಮುಂದೆ ನನ್ನ ಮರ್ಯಾದೆ ಕಳೆದ್ಬಿಟ್ಟೆ. ಈ ದಿನ ಊರಲ್ಲಿ ನಿನ್ನಿಂದ ನನ್ನ ಮರ್ಯಾದೆಯೆಲ್ಲ ಹೋಗ್ಬಿಡ್ತು.
ಆ ಗೋಪಯ್ಯ, ಅದಕ್ಕೆ ನೋವು ಉಂಟು ಮಾಡಬೇಡ. ಪಾಪ ಅದು ಮೂಕಜೀವಿ. ಆದ್ರೂ ಅದು ನಿನ್ಗೆ ಯಾವತ್ತೂ ಅನ್ಯಾಯ ಮಾಡಿಲ್ಲ ಅಂದೆ. ಇಲ್ಲಿವರೆಗೂ ನೀನು ಅದನ್ನ ಹೊಡೆದಿದ್ದೇ ಇಲ್ಲ ಅಲ್ಲ. ತಪ್ಪೆಲ್ಲಾಯ್ತು ಅಂತ ಹೇಳಿ ಸ್ವಲ್ಪ ನೆಮ್ಮದಿಯಾಗಿ ಆಲೋಚಿಸಿ ನೋಡು.
ಈ ಕಡೆ ಬೆಳಗಾಗೋದ್ರೊಳಗೆ ಇನ್ನೊಂದು ಕಡೆ ಏಟು ತಿಂದಿರೋದ್ರಿಂದ ಆ ಎತ್ತು ಮೇವು ತಿನ್ನೋದನ್ನ ನಿಲ್ಲಿಸ್ಬಿಡುತ್ತೆ. ಮತ್ತೆ ಗೋಪಯ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಎತ್ತಿನ ಬಳಿ ಹೋಗ್ತಾನೆ. ಮೆಲ್ಲಗೆ ಅದರ ತಲೆಯನ್ನು ಸವರುತ್ತಾ, ಏನಕ್ಕೆ ಈ ರೀತಿ ಮಾಡಿದೆ? ನನಗೆ ನಿಜವಾಗ್ಲೂ ಕೋಪ ಬಂತು, ಅದಕ್ಕೆ ಈ ರೀತಿ ಹೊಡೆದೆ. ಹೋಗ್ಲಿ ಬಿಡು, ನಡೆಯೋದೇನೋ ನಡೆದ್ಬಿಡ್ತು, ಇನ್ಮೇಲಾದ್ರೂ ಮೇವು ತಿನ್ನು, ಈಗೋ ತಿನ್ನು ಅಂತ ಮೇವನ್ನ ಮುಂದಕ್ಕಿಟ್ರೆ ಆಗ ಅದು ತಿನ್ನುತ್ತೆ. ಆಗ ಗೋಪಯ್ಯನಿಗೆ ನಿಜವಾದ ವಿಚಾರ ಅರ್ಥ ಆಗತ್ತೆ. ಎತ್ತನ್ನ ಬಂಡಿಗೆ ಕಟ್ಟದ್ನ ಹೊರತು ಬಂಡಿಯನ್ನ ಎಳಿಯನ್ನೋದನ್ನ ಮರ್ತ್ಬಿಟ್ಟೆ ಅನ್ನೋದನ್ನ ನೆನ್ಪು ಮಾಡ್ಕೊಳ್ತಾನೆ. ಬೆಳಗ್ಗೆನೆ ಊರ್ನವ್ರ ಹತ್ರ ಮತ್ತೆ ಮಾತಾಡಿ ತನ್ನ ಎತ್ತನ್ನ ಪಂದ್ಯಕ್ಕಿಳಿಸ್ತಾನೆ ಗೋಪಯ್ಯ. ಈ ದಿನ ಖಚಿತವಾಗಿ ನಾನು ಪಂದ್ಯನ ಗೆಲ್ತೀನಿ, ನನ್ನ ಎತ್ತು ನನ್ನನ್ನ ಗೆಲ್ಸತ್ತೆ. ಆದ್ರೆ ಈ ದಿನ ಪಂದ್ಯ 20,000 ರೂಪಾಯಿ, ಏನಂತೀರಾ ಅಂತ ಊರ್ನವ್ರಿಗೆಲ್ಲ ಪಂದ್ಯನ ಹಾಕ್ತಾನೆ. ಈ ಬಾರಿ ಗಾಡಿಗೆ ಎತ್ತನ್ನ ಕಟ್ಟಿ ಹೋಗು ಬಸವಣ್ಣ ಅಂತ ಗೋಪಯ್ಯ ಆ ಎತ್ತಿಗೆ ಆರ್ಡರ್ನ ಕೊಡ್ತಾನೆ. ಅದರಿಂದ ಆ ಎತ್ತು ಯಜಮಾನ ಆಗಿರೋ ಗೋಪಯ್ಯನ ಆರ್ಡರ್ನ ತಗೊಂಡು ಆ 100 ಎತ್ತಿನ ಗಾಡಿಗಳನ್ನು ಕೂಡ ಸಲೀಸಾಗಿ ಎಳ್ಕೊಂಡು ಮುಂದೆ ಹೋಗುತ್ತೆ. ತಾನು ಅನ್ಕೊಂಡಾಗೇನೆ ಗೋಪಯ್ಯ ಆ ಪಂದ್ಯದಲ್ಲಿ ಗೆಲ್ತಾನೆ. ಊರ್ನವರೆಲ್ಲ ಗೋಪಯ್ಯನನ್ನು ತನ್ನ ಎತ್ತನ್ನು ಶಬಾಷ್ ಅಂತ ಮೆಚ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಈ ಪಂದ್ಯದಲ್ಲಿ ಗೆಲ್ಲೋದ್ರಿಂದ ಗೋಪಯ್ಯ 20,000 ರೂಪಾಯಿನ ಗೆಲ್ತಾನೆ. ಈ ಕಥೆಲಿರೋ ನೀತಿ ಏನಂದ್ರೆ, ನಮಗೆ ಎಷ್ಟೇ ಶಕ್ತಿ ಸಾಮರ್ಥ್ಯ ಇದ್ರೂ ಕೂಡ ಸರಿಯಾದ ದಾರಿ ತೋರಿಸಿ ಮುಂದಕ್ಕೆ ನಡೆಸುವಂತಹ ಗುರುವಿನ ಬೋಧನೆ ಅನ್ನೋದು ಖಚಿತವಾಗಿ ನಮ್ಮ ಗೆಲುವನ್ನ ನಿರ್ಧರಿಸುತ್ತೆ. ಇದು ಈ ದಿನದ ಕತೆ. ಈ ಕತೆ ಮೇಲಿನ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮುಖಾಂತರ ಹೇಳಿ. ಇಲ್ಲಿಯವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಆಸಕ್ತಿಕರ ಕಥೆಯಿಂದ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ತಿಳ್ಕೊಳಕ್ ಹೋಗ್ತಿರೋ ಕತೆ ಸೀತಾಫಲ.
ರಾಜೇಶ್ವರಿ ಅತ್ಗೆ, ಓ ರಾಜೇಶ್ವರಿ ಅತ್ಗೆ! ಹಾ, ಹೇಳಿ ಅತ್ಗೆ. ಅತ್ಗೆ ಅತ್ಗೆ, ಈ ವಿಷ್ಯ ಕೇಳುದ್ರಾ? ಏನ್ ವಿಷ್ಯ ಅತ್ಗೆ? ಅದೇ ಅತ್ಗೆ, ನಾಗವಲ್ಲಿ ನದಿ ತೀರದಲ್ಲಿದ್ಯಲ್ಲ, ಅಲ್ಲಿನ್ ಆಶ್ರಮದ್ ಗುರುಗಳು ಆನಂದ ಮಹರ್ಷಿಗಳು ಸ್ವಲ್ಪ ಜನ ಶಿಷ್ಯರ್ಗೆ ವಿದ್ಯಾಬುದ್ಧಿ ಹೇಳ್ಕೊಡ್ತಿರ್ತಾರೆ. ಅವ್ರೀಗ ನಮ್ ಶಿವನ್ ದೇವಸ್ಥಾನ್ದಲ್ಲಿ ಉಪನ್ಯಾಸ ಹೇಳ್ಕೊಡ್ತಿದಾರೆ. ನೋಡ್ದ್ರಾ ಅತ್ಗೆ? ಹೌದು ಅತ್ಗೆ, ನಾನೂ ಕೇಳ್ದೆ. ನಾವೂ ಇವತ್ ಹೋಗೋಣ. ಅವ್ರ ಉಪನ್ಯಾಸ ಕೇಳ್ದೋರು ತುಂಬಾ ಹೊಗಳ್ತಿದಾರೆ. ಎಷ್ಟೇ ಕಷ್ಟ ಇದ್ರೂನು ಅಲ್ಲಿಗ್ ಹೋದ್ರೆ ತುಂಬಾ ನೆಮ್ದಿಯಾಗಿರ್ತಾರಂತೆ. ಎಲ್ಲೆಲ್ಲಿಂದನೋ ಜನಗಳು ಗುಂಪ್ ಗುಂಪಾಗ್ ಬರ್ತಿದಾರಂತೆ. ಇನ್ನೇನು ಸತ್ತೇ ಹೋಗೋಣ ಅನ್ಕೊಳೋರೆಲ್ರೂ ಬದುಕ್ಮೇಲ್ ಆಸೆಯಿಂದ ಹೋಗ್ತಾರಂತೆ. ನಾವಿಬ್ರೂ ಹೋಗಣ ಅತ್ಗೆ.
ಇನ್ನೊಂದು ಕಡೆ ಆನಂದ ಮಹರ್ಷಿಗಳ ಶಿಷ್ಯರು ನದಿ ಸ್ನಾನಕ್ಕೆ ಹೋಗ್ತಾರೆ.
ಮೂರ್ತಿ, ನಾವು ಎಷ್ಟು ಅದೃಷ್ಟವಂತರು.
ಯಾಕೆ, ನಾವಿಬ್ರು ಸೇರಿ ಸ್ನಾನ ಮಾಡ್ತಿರೋದಕ್ಕ?
ಅಲ್ಲ ಅಲ್ಲ, ನಮ್ಮ ಗುರುಗಳ ಬೋಧನೆ ಮತ್ತೆ ಉಪನ್ಯಾಸ ಎಷ್ಟು ಕೇಳಿದ್ರು ಇನ್ನೂ ಕೇಳಬೇಕು ಅಂತ ಅನ್ಸೋದು, ನಾವು ಅವ್ರ ಶಿಷ್ಯರಾಗಿರೋದು. ಅಂದಂಗೆ ಈಗ ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ನಾನು ಬೇರೆ ಹೇಳೋದೇನೂ ಇಲ್ಲ. ನಮ್ಮಪ್ಪ ಅಮ್ಮ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋದಕ್ಕೆ ತುಂಬ ಖುಷಿ ಪಡ್ತಾ ಇದ್ದಾರೆ. ಅಂದಾಗೆ ಬೇಗ ಸ್ನಾನ ಮಾಡಿದರೆ ದೇವಸ್ಥಾನಕ್ಕೆ ಹೋಗೋಣ.
ಅಯ್ಯೋ ಅಯ್ಯೋ, ಅಲ್ಲಿ ನೋಡು, ಯಾರೋ ಈಜ್ ಬರ್ದೇನಾರು ನೀರಿಗೆ ಬಿದ್ಬಿಟ್ರು. ಬಾ, ಅವ್ರನ್ನ ಕಾಪಾಡೋಣ. ಇವನು ಜ್ಞಾನ ತಪ್ಪಿದಾನೆ. ಈಗಲೇ ನಮ್ಮ ಗುರುಗಳ ಹತ್ರ ಕರ್ಕೊಂಡೋಗೋಣ. ಅವರೇ ಇವನ್ ಪ್ರಾಣ ಕಾಪಾಡೋಕ್ಕಾಗೋದು. ಬೇಗ ಹೋಗೋಣ, ಬಾ ಬಾ.
ಅಯ್ಯಯ್ಯೋ, ಏನಾಯ್ತ್ರೋ? ಯಾರದು? ಏನಾಯ್ತು?
ಗುರುಗಳೇ, ನಾವು ನದಿ ಸ್ನಾನ ಮಾಡಬೇಕಾದ್ರೆ ಇವನು ನೀರಲ್ಲಿ ಬಿದ್ದು ಒದ್ದಾಡುವಾಗ ನಾವು ಕಾಪಾಡಿಲಿ ಕರ್ಕೊಬಂದ್ವಿ. ನೀವೇ ಇವ್ರನ್ನ ಹೇಗಾದ್ರೂ ಕಾಪಾಡಬೇಕು.
ಶಂಕರ, ಮೂರ್ತಿ, ನೀವಿಬ್ರು ಇವ್ರ ಕೈಕಾಲನ್ನ ಬಿಸಿಯಾಗೋರ್ಗು ಉಜ್ತಾ ಇರಿ. ಸ್ವಲ್ಪ ಹೊತ್ತಲ್ಲೇ ನೀರಲ್ಲಿ ಬಿದ್ದ ಅವನು ನಿಧಾನವಾಗಿ ಎಚ್ಚರಗೊಳ್ತಾನೆ. ಏನಪ್ಪ, ನಿನ್ನ ಹೆಸರೇನು? ನೀರಲ್ಲಿ ಹೇಗಪ್ಪ ಜಾರ್ ಬಿದ್ದೆ?
ಅಯ್ಯ.
ನಮಸ್ಕಾರ, ನನ್ನ ಹೆಸರು ಸುಬ್ಬರಾವ್. ನಾನು ಕೆರೆಯಲ್ಲಿ ಕಾಲ್ ಜಾರ್ ಬೀಳಲಿಲ್ಲ. ಇದೆಲ್ಲ ಏನು? ಬಟ್ಟೆ ಎಲ್ಲ ನೆಂದೋಗಿದೆ. ಅದು ನನ್ನ ಜೀವನದಲ್ಲಿರೋ ಕಷ್ಟನ ಯೋಚಿಸಿ ಸತ್ತೋಗೋಣ ಅಂತೇಳಿ ನಾನೇ ಕೆರೆಗೆ ಹಾರ್ದೆ. ಹುಚ್ಚ, ಎಂಥ ಕೆಲಸ ಮಾಡಿಬಿಟ್ಟಿದ್ಯಾ? ಇನ್ನು ಸ್ವಲ್ಪ ಆಲಸ್ಯ ಆಗಿದ್ರೆ ನಿನ್ನ ಕುಟುಂಬಕ್ಕೆ ನೀನು ದೂರ ಆಗ್ತಿದ್ದೆ.
ಅವರಿಗೆ ನೋವು ಕೊಡೋ ಹಕ್ಕು ನಿನಗೆಲ್ಲಿದೆ? ನಾನು ಜೀವಂತವಾಗಿದ್ದರೂ ಕೂಡ ಅವ್ರಿಗೆ ಕಷ್ಟ ಅಂತಲೇ ಈ ರೀತಿ ಮಾಡಿದೆ. ನನ್ನನ್ನೇ ನಂಬಂದ ಹೆಂಡ್ತಿಗೆ, ನನ್ನ ಮಕ್ಕಳಿಗೆ ಮೂರೊತ್ತು ಊಟ ಕೂಡ ಹಾಕೋಕ್ಕಾಗ್ದಿರೋ ಪಾಪಿನ ಇದನ್ನೆಲ್ಲ ನನ್ನ ಕೈಲಿ ನೋಡೋಕ್ಕಾಗದೆ ಈ ರೀತಿ ನಿರ್ಧಾರ ತಗೊಂಡೆ. ಶಂಕರ, ಇವನು ತುಂಬ ಆಯಾಸ ಆಗಿದ್ದಾನೆ. ಅಗೋ ಅಲ್ಲಿ ಸೀತಾಫಲ ಇದೆ, ಅದನ್ನು ಅವನಿಗೆ ಕೊಡಿ. ಸೀತಾಫಲನ ತಗೊಂಡು ಸುಬ್ಬಾರಾವ್ ಹಣ್ಣನ್ನೆಲ್ಲ ತಿಂದು ಬೀಜನ ಬಿಸಾಡ್ಬಿಡ್ತಾನೆ. ಅಯ್ಯೋ, ಬೀಜ ಏನಕ್ಕೆ ಬಿಸಾಕ್ತೆ? ಈ ಸೀತಾಫಲದಲ್ಲಿ ಹಣ್ಣು ಮಾತ್ರ ತುಂಬ ರುಚಿಯಾಗಿತ್ತು, ಬೀಜ ಹೇಗೆ ಚೆನ್ನಾಗಿರುತ್ತೆ? ಹಾಗಿರ್ಬೇಕಾದ್ರೆ ಈ ಹಣ್ಣಲ್ಲಿ ಬೀಜ ಇದೆ ಅಂತ ಗೊತ್ತಿದ್ರೂ ಕೂಡ ಇಷ್ಟು ಕಷ್ಟಪಟ್ಟು ಬೀಜ ತೆಗ್ದಾಕ್ ಬೇರೆ ಹಣ್ಣು ತಿನ್ನೋದ್ರ ಬದಲು ಇದನ್ನು ಬಿಡೋದು ಒಳ್ಳೇದಲ್ವಾ? ಹಾ, ಇಷ್ಟು ರುಚಿಯಾಗಿರೋ ಹಣ್ಣನ್ನ ಆ ಬೀಜಕ್ಕೋಸ್ಕರ ಎಸೆಯೋಕ್ಕಾಗುತ್ತಾ? ಸರಿ ಸರಿ, ನೀನು ಹೇಳೋದು ನಿಜಾನೇ. ಎಲ್ಲರೂ ಕೇಳಿಸ್ಕೊಳ್ತಾ ಇದ್ದೀರಾ? ಈ ಹಣ್ಣಿಗೂ ನಿಮ್ಮ ಜೀವನಕ್ಕೂ ಸಂಬಂಧ ಇದೆ, ನಿಮಗೆ ಗೊತ್ತಾ? ಏನು ಹೇಳ್ತಿದ್ದೀರಾ ಸ್ವಾಮಿ ನೀವು? ನನಗೆ ಏನು ಕೂಡ ಗೊತ್ತಾಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರಾ? ಈ ಸೀತಾಫಲ ನಿನ್ನ ಜೀವನ ಅನ್ಕೋ, ಇದರಲ್ಲಿರೋ ಹಣ್ಣು ನಿನ್ನ ಜೀವನದಲ್ಲಿ ನೀನು ಅನುಭವಿಸೋಂಥ ಸುಖ. ಈ ಹಣ್ಣಲ್ಲಿರೋ ಬೀಜ ನಿನಗೆದುರಾಗೋ ಕಷ್ಟಗಳು. ಕಷ್ಟಗಳನ್ನು ದಾಟಿ ಸುಖನ ಅನುಭವಿಸೋದು ಬಿಟ್ಟು ಹಣ್ಣಿನಂಥ ಜೀವನನ ಹೇಗೆ ಬಿಡಬೇಕು ಅಂದ್ಕೊಂಡೆ ಸುಬ್ಬಾರಾವ್? ಈ ಸೃಷ್ಟಿಲಿ ಪ್ರಕೃತಿ ನಮಗೆ ಎಷ್ಟೋ ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಳ್ಳುತ್ತೆ. ಈಗ ಹೇಳು, ಈ ಹಣ್ಣಿಗೂ ನಿನ್ನ ಜೀವನಕ್ಕೂ ಸಂಬಂಧ ಇದೆಯೋ ಇಲ್ವೋ? ನನ್ನ ಕ್ಷಮಿಸ್ಬಿಡಿ ಸ್ವಾಮೀಜಿ, ನಿಮ್ಮ ಮಾತು ಕೇಳಿದ್ಮೇಲೆ ಈ ಜೀವನದ ಬೆಲೆ ಏನು ಅಂತ ನಂಗೆ ಗೊತ್ತಾಯಿತು. ಇನ್ಮೇಲೆ ಯಾವತ್ತೂ ಈ ರೀತಿ ಮಾಡೋದಿಲ್ಲ. ಈ ಸೀತಾಫಲನ ಇಟ್ಕೊಂಡು ಇಷ್ಟೊಂದು ಬುದ್ಧಿ ಹೇಳಿದ್ದಕ್ಕೆ ಯಾವಾಗಲೂ ಋಣಿಯಾಗಿರ್ತೀನಿ. ಈಗ ಅದೇ ಸಮಯಕ್ಕೆ ಅಲ್ಲೇ ಇದ್ದ ಕಲಾವತಿ, ರಾಜೇಶ್ವರಿ ಎಂಬ ಇಬ್ಬರು ಮಹಿಳೆಯರು, ಇನ್ನೂ ಅಲ್ಲೇ ಗುರುಗಳ ಉಪನ್ಯಾಸನ ಕೇಳೋದಕ್ಕೆ ಬಂದಂತಹ ಜನರು ಚಪ್ಪಾಳೆ ಹೊಡಿತಾರೆ.